Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ರಿಗೂ ಕೂಡ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗವಾಗುವಂತಹ ಒಂದು ಟಿಪ್ಸನ್ನು ತೊಗೊಬಂದಿದ್ದೀನಿ. ನೋಡಿ, ಈ ರೀತಿ ಸ್ಮಾಲ್ ಆಗಿರುವಂತಹ ಒಂದು ಸಣ್ಣ ಬಾಕ್ಸನ್ನು ತಗೊಳ್ಳಿ. ನೋಡಿ, ಅಂಗಡಿಗಳಿಂದ ರೂಮ್ ಫ್ರೆಶ್ನರ್ ಅಂತ ಹೇಳಿ ತೊಗೊಬರ್ತೀವಲ್ವ, ಅದಕ್ಕೆಲ್ಲ ತುಂಬ ಹಣನ ನಾವು ಹಾಕ್ತೀವಿ, ತುಂಬ ದುಡ್ಡು ಕೊಟ್ಟು ನಾವು ಇವುಗಳನ್ನು ತಂದಿರ್ತೀವಿ. ಇದಕ್ಕೆಲ್ಲ ಏನು ಕಡಿಮೆ ರೇಟಾ? ಸಿಕ್ಕಾಪಟ್ಟೆ ರೇಟ್ ಇರುತ್ತೆ ಅಲ್ವಾ? ಸೊ ಈ ರೀತಿಗಳನ್ನು ನಾವು ಬಳಸುವ ಬದಲು ಮನೇಲೇ ಒಂದು ಸುಗಂಧ ದ್ರವ್ಯವನ್ನು ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ನಾವು ತುಂಬ ದುಡ್ಡನ್ನು ವೇಸ್ಟ್ ಮಾಡಬೇಕಾಗಿಲ್ಲ, ಕಡಿಮೆ ಪದಾರ್ಥಗಳಿಂದ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ನೋಡಿ, ಅದಕ್ಕಾಗಿ ಒಂದು ಸ್ಮಾಲ್ ಆಗಿರುವಂತಹ ಬಾಕ್ಸನ್ನು ತಗೊಂಡಿದ್ದೀನಿ. ಆ ಬಾಕ್ಸಿಗೆ ನೋಡಿ, ಇಲ್ಲಿ ನಾನು ಸೋಡಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಅಡುಗೆ ಮಾಡಲಿಕ್ಕೆ ಬಳಸ್ತೀವಲ್ವ, ಅದೇ ಸೋಡಾ ಪುಡಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, 1ರಿಂದ 1.5 ಸ್ಪೂನಿನಷ್ಟು ಸೋಡಾನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಬಹುದು. ನಾನು ಈ ರೀತಿ ಸ್ಮಾಲ್ ಸ್ಮಾಲ್ ಕಂಟೈನರಲ್ಲಿ ರೆಡಿ ಮಾಡಿಬಿಟ್ಟು ಅಲ್ಲಲ್ಲಿ ಇಡ್ತೀನಿ. ಸೊ ಹಾಗಾಗಿ ನಾನು ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಕರ್ಪೂರನ ಈ ರೀತಿ ಪುಡಿ ಮಾಡಿಬಿಟ್ಟು ಹೀಗೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ನೀವು ಈ ರೀತಿ ರೆಡಿ ಮಾಡಿಬಿಟ್ಟು ಒಂದು 3-4 ಬಾಕ್ಸನ್ನು ರೆಡಿ ಮಾಡಿಬಿಟ್ಟು ಹಾಲಲ್ಲೊಂದು, ರೂಮಲ್ಲೊಂದು, ಹೀಗೆ ಡೈನಿಂಗ್ ಹಾಲಲ್ಲೊಂದು ಈ ರೀತಿ ಇಟ್ಬಿಟ್ರೆ ಸಾಕು, ಮನೆ ಅಂತೂ ಫುಲ್ ಘಮ ಘಮ ಅಂತ ಇರುತ್ತೆ. ನೋಡಿ, ಈ ರೀತಿ ಫಸ್ಟು ಕರ್ಪೂರನ ಹೀಗೆ ನೀವು ಪುಡಿ ಮಾಡ್ಕೊಳ್ಳಿ. ಸೋಡಾ ಹಾಗೆ ಕರ್ಪೂರ ಇದೆರಡನ್ನೂ ಕೂಡ ಈ ರೀತಿ ನೀವು ಬಾಕ್ಸ್ ಒಳಗಡೆ ಹಾಕಬೇಕು. ನಂತರ ನಿಮ್ಮ ಮನೆಯಲ್ಲಿ ಯಾವ ಶಾಂಪೂನ ಯೂಸ್ ಮಾಡ್ತೀರಾ ನೋಡಿ, ಆ ಶಾಂಪೂನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಜಾಸ್ತಿ ಏನಲ್ಲ, ಸ್ವಲ್ಪ ಹಾಕಿದ್ರೂ ಸಾಕಾಗುತ್ತೆ. ನೋಡಿ, ಒಂದು ಪ್ಯಾಕೆಟಲ್ಲಿ ನಾನೇನಿಲ್ಲ ಅಂದ್ರೂ 2ರಿಂದ 3 ಬಾಕ್ಸು ಈ ರೀತಿದ್ದು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಶಾಂಪೂನ ನಾವು ಹಾಕೋಬಹುದು, ಯಾವುದೇ ಆದರೂ ಪರವಾಗಿಲ್ಲ. ಶಾಂಪೂನ ನಾವು ಫಸ್ಟು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ನೋಡಿದ್ರಲ್ಲ, ಜಾಸ್ತಿ ಏನು ಬೇಡ, ಸೋಡಾ ಹಾಗೆಯೇ ಕರ್ಪೂರ ಹಾಗೆಯೇ ಶಾಂಪು. ಅದು ಕೂಡ ಶಾಂಪೂ 1 ರೂಪಾಯಿ ಪ್ಯಾಕೆಟಲ್ಲಿ ನಾನು ಇನ್ನೂ ಕೂಡ ತುಂಬಾ 2-3 ಬಾಕ್ಸನ್ನು ರೆಡಿ ಮಾಡುವಷ್ಟು ಬಿಟ್ಟಿದ್ದೀನಿ. ನೋಡಿ, ಇದಿಷ್ಟೇ ಹಾಕಿದರೆ ಸಾಕಾಗುತ್ತೆ. ನಂತರ ಆ ಬಾಕ್ಸಿನ ಕ್ಯಾಪಿಗೆ ನಾನು ಈ ರೀತಿ ಹೋಲ್ಸನ್ನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಲ್ಲಿ ಈ ರೀತಿ ಹೋಲ್ಸ್ ಮಾಡಿಬಿಟ್ಟು ಈ ಬಾಕ್ಸನ್ನು ನೀವು ಹೊರಗಡೆ ಬಾಗ್ಲತ್ರ ಅಥವಾ ರೂಮಲ್ಲಿ, ಹಾಲಲ್ಲಿ, ಡೈನಿಂಗ್ ಹಾಲಲ್ಲಿ, ಕಿಚನಲ್ಲೊಂದು ಈ ರೀತಿ ಇಟ್ಕೊಂಡ್ಬಿಟ್ರೆ ಫುಲ್ ಡೇ ಪೂರ್ತಿ ಘಮ ಘಮ ಅಂತ ಇರುತ್ತೆ.
ಕಡಿಮೆ ದುಡ್ಡಲ್ಲಿ ರೂಮ್ ಫ್ರೆಶ್ನರ್ ರೆಡಿ ಆಗೋಯ್ತು ಅಲ್ವಾ? ನೋಡಿ, ಈ ರೀತಿ ನೀವು ಮಾಡಿಟ್ರೆ ಅಲ್ಲಲ್ಲಿ ಸೊಳ್ಳೆಗಳು ಕೂಡ ಬರೋದಿಲ್ಲ, ತುಂಬ ಮನೆಯೆಲ್ಲ ಪೂರ್ತಿ ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಪಾಸಿಟಿವ್ ಥಾಟ್ಸ್ ಕೂಡ ಮೈಂಡಿಗೆ ಬರ್ತಾ ಇರುತ್ತೆ, ಸಣ್ಣ ಪುಟ್ಟ ಖರ್ಚು ಕೂಡ ಕಮ್ಮಿ ಆಗುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ನಾವು ಅಲ್ಲಲ್ಲಿ ಇಟ್ಬಿಟ್ರೆ ಆಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.